ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಭವಿಷ್ಯವನ್ನು. ಕುಂಭರಾಶಿಯವರಾಗಿದ್ದರೆ ನೀವು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಒಂದು ಕಮೆಂಟ್ ಕೊಡಿ. ಓಕೆ. ಕುಂಭರಾಶಿ ನಾಳೆ ಚಂದ್ರ ಮಂಗಳನ ಸಂಯೋಜನೆ ಖುಲಾಯಿಸಲಿದೆ. ಅದೃಷ್ಟದ ಬಾಗಿಲು, ಕೈ ಇಟ್ಟ ಕಡೆಯೆಲ್ಲ ಹಣದ ಸುರಿಮಳೆ ಸುರಿಯಲಿದೆ. ಈ ವಿಡಿಯೋದಲ್ಲಿ ನಾವು ಚಂದ್ರ ಮತ್ತು ಮಂಗಳನ ಯುತಿಯಿಂದಾಗಿ ರೂಪುಗೊಳ್ಳಲಿರುವ ಲಕ್ಷ್ಮೀ ಯೋಗದ ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಈ ವಿಶೇಷ ರಾಜಯೋಗದ ಪ್ರಭಾವಗಳು ಪ್ರತ್ಯೇಕ ಕುಂಭರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಏನೆಂದರೆ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ಲೈಕನ್ ಬಟನ್ ಕೂಡ ಕ್ಲಿಕ್ ಮಾಡಿ. ಜೂನ್ ತಿಂಗಳಿನ ಇಪ್ಪತ್ತೊಂಬತ್ತನೇ ತಾರೀಕಿನ ದಿನದಂದು ಗ್ರಹಗಳ ಮಹಾ ಸಂಯೋಜನೆಯಿಂದಾಗಿ ಅತ್ಯಂತ ಶುಭಕರ ರಾಜಯೋಗದ ನಿರ್ಮಾಣವಾಗಲಿದೆ. ಇಲ್ಲಿ ಈ ದಿನದಂದು ಸಿಂಹ ರಾಶಿಯಲ್ಲಿ ಮೂರು ಪ್ರಮುಖ ಗ್ರಹಗಳ ಸಂಯೋಜನೆ ಏರ್ಪಡಲಿದ್ದು, ಇಲ್ಲಿ ಎರಡು ವಿಶೇಷ ಪ್ರಕ್ರಿಯೆಗಳು ನಿರ್ಮಾಣಗೊಳ್ಳಲಿದೆ. ಅದೇ ಇನ್ನೊಂದು ಕಡೆಗೆ ಚಂದ್ರ ಮತ್ತು ಮಂಗಳನ ಯುತಿಯಿಂದಾಗಿ ಲಕ್ಷ್ಮೀ ಯೋಗದ ನಿರ್ಮಾಣವಾಗಲಿದೆ. ಇಲ್ಲಿ ಗ್ರಹಣ ದೋಷದ ಹೊರತಾಗಿಯೂ ಲಕ್ಷ್ಮೀ ಯೋಗದ ಕಾರಣ ಬಹುತೇಕ ಜಾತಕದವರು ಅದೃಷ್ಟ ಫಲಗಳನ್ನು ಹೊಂದಬಹುದಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಜೂನ್ ಇಪ್ಪತ್ತೊಂಬತ್ತನೇ ತಾರೀಕಿನ ನಂತರದಲ್ಲಿ ಚಂದ್ರಮಂಗಳನ ಯುತಿಯಿಂದಾಗಿ ರೂಪುಗೊಳ್ಳಲಿರುವ ಲಕ್ಷ್ಮೀ ಯೋಗದ ವಿಶೇಷ ಪ್ರಭಾವಗಳು ಪ್ರತ್ಯೇಕ ಕುಂಭರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ಲಕ್ಷ್ಮೀ ಯೋಗವು ಧನ ಸಮೃದ್ಧಿ ಮತ್ತು ವೈಭವದ ಪ್ರತೀಕವೆಂದು ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಯಾವಾಗ ಕೆಲ ವಿಶೇಷ ಗ್ರಹಗಳು ಪರಸ್ಪರದೊಂದಿಗೆ ಸಂಯೋಜನೆ ಹೊಂದುತ್ತವೆಯೋ ಆಗ ಆ ಯೋಗವು ಕುಂಡಲಿಯಲ್ಲಿ ರೂಪುಗೊಳ್ಳುತ್ತದೆ. ವಿಶೇಷ ರೂಪದಲ್ಲಿ ಯಾವಾಗ ಚಂದ್ರ ಮತ್ತು ಮಂಗಳನ ಯುತಿ ನೆರವೇರುತ್ತದೆಯೋ ಆಗ ಖಂಡಿತ ಲಕ್ಷ್ಮೀ ಯೋಗದ ನಿರ್ಮಾಣವಾಗುತ್ತದೆ. ಅದರಂತೆ ಈಗ ಜೂನ್ ತಿಂಗಳಿನ ಇಪ್ಪತ್ತೊಂಬತ್ತನೇ ತಾರೀಕಿನ ನಂತರದಲ್ಲಿ ಈ ಯೋಗದ ನಿರ್ಮಾಣವಾಗಲಿದೆ. ಇಲ್ಲಿ ಪ್ರಸ್ತುತ ಈ ಯೋಗವು ಸಿಂಹರಾಶಿಯಲ್ಲಿ ಅಂದರೆ ಕುಂಭರಾಶಿಯ ಸಪ್ತಮ ಭಾವದಲ್ಲಿ ರೂಪುಗೊಳ್ಳುತ್ತಿದೆ. ಈ ದಿನದಂದು ಚಂದ್ರದೇವನು ಸಿಂಹರಾಶಿಗೆ ಪ್ರವೇಶಿಸಲಿದ್ದು, ಇಲ್ಲಿ ಈ ಮೊದಲಿನಿಂದಲೇ ಸಿಂಹರಾಶಿಯಲ್ಲಿ ವಿರಾಜಮಾನನಾಗಿರುವ ಮಂಗಳನೊಂದಿಗೆ ಯುತಿಯನ್ನು ಹೊಂದಲಿದ್ದಾನೆ. ಇದರಿಂದಾಗಿ ಇಲ್ಲಿ ಲಕ್ಷ್ಮೀ ಯೋಗ ರೂಪುಗೊಳ್ಳುವುದರ ಮೂಲಕ ಮಹಾ ಸಮೃದ್ಧಿಯ ಫಲಗಳು ಪ್ರತ್ಯೇಕ ಕುಂಭರಾಶಿಯ ಜಾತಕದವರಿಗೆ ಲಭಿಸಲಿದೆ. ಇಲ್ಲಿ ಲಕ್ಷ್ಮೀ ಯೋಗದ ಕಾರಣ ಕುಂಭರಾಶಿಗೆ ಸೇರಿದ ಜನರು ಬುದ್ಧಿ ಮತ್ತು ವಿವೇಕದಿಂದ ಜೀವನವನ್ನು ಸುಖಮಯವಾಗಿಸಿಕೊಳ್ಳುವ ನಿರ್ಧಾರವನ್ನು ತೆಗೆದುಕೊಳ್ಳುವರು.
ಇದರಿಂದಾಗಿ ನಿಮಗೆ ಅತ್ಯಂತ ಹೆಚ್ಚಿನ ಲಾಭ ದೊರಕುವುದು. ಸಾಮಾಜಿಕ ಕ್ಷೇತ್ರಗಳಲ್ಲಿ ಕೆಲಸವನ್ನು ಮಾಡುವ ಜನರಲ್ಲಿ ಇಲ್ಲಿ ಹೊಸ ಅವಕಾಶಗಳು ದೊರಕುವುದು. ಇದರಿಂದಾಗಿ ನಿಮ್ಮನ್ನು ಅನುಸರಿಸುವವರ ಸಂಖ್ಯೆ ಹೆಚ್ಚಾಗಲಿದೆ. ಮಕ್ಕಳು ಮತ್ತು ಕೆಲಸಗಳನ್ನು ಮಾಡುವುದು ಹೆಚ್ಚು ಮನಸ್ಸು ಸಂತೋಷದಿಂದಿರುವುದು ಮತ್ತು ಲಕ್ಷ್ಮೀದೇವಿಯ ಕೃಪೆಯಿಂದ ನೀವು ಹಳೆಯ ಹೂಡಿಕೆಗಳಿಂದ ಹೆಚ್ಚಿನ ಲಾಭವನ್ನು ಪಡೆಯುವ ಯೋಗವಿದೆ. ನಿಮ್ಮ ಹಣ ಎಲ್ಲಿಯಾದರೂ ಕಳೆದು ಹೋಗಿದ್ದರೆ ನಿಮ್ಮ ಸ್ನೇಹಿತರ ಸಹಾಯದಿಂದ ಅದು ನಿಮ್ಮ ಕೈ ಸೇರುವುದು. ಇಲ್ಲಿ ವೃತ್ತಿ ಕ್ಷೇತ್ರದಲ್ಲಿ ನಿಮ್ಮ ಉತ್ತಮ ವ್ಯಕ್ತಿತ್ವದಿಂದಾಗಿ ನೀವು ಹೊಸ ಸ್ನೇಹಿತರು ಲಭಿಸುವರು ಮತ್ತು ನಿಮಗೆ ನಾಳೆ ಕೆಲಸದಲ್ಲಿ ಉತ್ತಮ ವಾತಾವರಣ ರೂಪುಗೊಳ್ಳುವುದು. ನಿಮ್ಮ ಮನೆಯ ಪರಿಸ್ಥಿತಿ ಸಾಮಾನ್ಯವಾಗಿರುವುದು ಮತ್ತು ಮನೆಯ ಎಲ್ಲ ಸದಸ್ಯರ ನಡುವೆ ಪ್ರೀತಿ ಇರಲಿದೆ. ಸಂಜೆ ಸ್ನೇಹಿತರೊಂದಿಗೆ ಯಾವುದಾದರೂ ಪಾರ್ಟಿಯನ್ನು ಆಯೋಜಿಸಬಹುದಾಗಿದೆ. ಇಲ್ಲಿ ಕುಂಭರಾಶಿಗೆ ಸೇರಿದ ಜನರು ಲಕ್ಷ್ಮೀ ದೇವಿಯ ಕೃಪೆಯಿಂದಾಗಿ ಹೊಸ ಅವಕಾಶಗಳನ್ನು ಪಡೆಯುವರು ಮತ್ತು ರಚನಾತ್ಮಕ ಕೆಲಸಗಳಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಾಗಲಿದೆ. ಈ ರಾಶಿಗೆ ಸೇರಿದ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗುವ ಬಗ್ಗೆ ಕನಸು ಕಾಣುತ್ತಿದ್ದರೆ ಈಗ ನಿಮ್ಮ ಆಸೆ ಈಡೇರುವ ಸಂಭವವಿದೆ. ತಂದೆಯ ಸಹಾಯದಿಂದ ಈ ಅವಧಿಯಲ್ಲಿ ನಿಮಗೆ ಸಂಪತ್ತು ದೊರಕುವುದು ಮತ್ತು ನಿಮ್ಮ ಆಸೆಗಳೆಲ್ಲವೂ ಈಡೇರಲಿದೆ. ಹಾಗೂ ಅವಿವಾಹಿತ ಕುಂಭರಾಶಿಗೆ ಸೇರಿದ ಜನರ ಜೀವನಕ್ಕೆ ವಿಶೇಷ ವ್ಯಕ್ತಿಯ ಆಗಮನವಾಗುವುದು. ವ್ಯಾಪಾರವನ್ನು ಮಾಡುವವರಿಗೆ ಇಲ್ಲಿಂದ ಉತ್ತಮ ಲಾಭ ದೊರಕುವುದರೊಂದಿಗೆ ವ್ಯಾಪಾರದಲ್ಲಿ ಹೊಸ ಅವಕಾಶಗಳು ಲಭಿಸುವುದು. ಕೆಲಸವನ್ನು ಮಾಡುವ ಜನರಿಗೆ ಬೇರೆ ಕಂಪನಿಯಿಂದ ಉತ್ತಮ ಅವಕಾಶ ಲಭಿಸುವುದು. ಮನೆಯ ಎಲ್ಲ ಸದಸ್ಯರ ಮಹತ್ವಾಕಾಂಕ್ಷೆಗಳನ್ನು ನೀವು ಪೂರ್ಣಗೊಳಿಸುವಿರಿ ಮತ್ತು ಮನೆ ಮನೆಯ ಯಾವುದಾದರೂ ಸದಸ್ಯರ ವಿವಾಹದ ಬಗ್ಗೆ ಮಾತುಕತೆ ನಡೆಯುವುದು. ಈ ಸಮಯದಲ್ಲಿ ನೀವು ತಂದೆ ತಾಯಿಯ ಸೇವೆಯಲ್ಲಿ ಸಮಯವನ್ನು ಕಳೆಯುವಿರಿ ಮತ್ತು ಅಗತ್ಯ ವಿಷಯಗಳ ಚರ್ಚೆ ನಡೆಸುವಿರಿ. ಇನ್ನು ಆರ್ಥಿಕ ಪ್ರಗತಿಗಾಗಿ ಲಕ್ಷ್ಮೀ ದೇವಿಗೆ ಐದು ಕೆಂಪು ಹೂವುಗಳನ್ನು ಮತ್ತು ಐದು ಅರಿಶಿಣದಲ್ಲಿ ಮುಳುಗಿಸಿದ ಕವಡೆಗಳನ್ನು ಅರ್ಪಿಸಿ ಮತ್ತು ವಿಧಿವಿಧಾನಗಳಿಂದ ಪೂಜಿಸಿ. ಇದರ ನಂತರ ಅವುಗಳನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಸುರಕ್ಷಿತ ಸ್ಥಳ ಅಥವಾ ಕಬೋರ್ಡ್ನಲ್ಲಿ ಇರಿಸಿ. ಖಂಡಿತ ಇದರಿಂದ ಹೆಚ್ಚಿನ ಸಮೃದ್ಧಿ ನಿಮಗೆ ಲಭಿಸಲಿದೆ. ವೀಕ್ಷಕರೇ, ಶೀಘ್ರದಲ್ಲೇ ರೂಪುಗೊಳ್ಳಲಿರುವ ಲಕ್ಷ್ಮೀ ಯೋಗದ ವಿಶೇಷ ಪ್ರಭಾವಗಳ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ, ಕುಂಭರಾ ಕುಂಭರಾಶಿಯವರಿಗೆ ಜೂನ್ ಇಪ್ಪತ್ತೊಂಬತ್ತರ ನಂತರ ಮಹಾಲಕ್ಷ್ಮಿ ಯೋಗ ಇದೆ ಅಂತ ಧನಲಾಭವಾಗುವುದು. ಖಂಡಿತ ನಿಮ್ಮ ಯಶಸ್ಸು ನಿಮ್ಮ ಕೈಗೂಡಲಿದೆ ಅಂತಲೇ ಹೇಳ್ಬೋದು. ನೀವು ಯಾವೆಲ್ಲ ಆಸೆ ಆಕಾಂಕ್ಷೆಗಳನ್ನು ಇಟ್ಟಿದ್ದೀರಾ, ಕೆಲಸದಲ್ಲಿ ಬಡ್ತಿ ಇರ್ಬೋದು, ಅನೇಕ ರೀತಿಯಲ್ಲಿ ನಿಮಗೆ ಈ ತಿಂಗಳಲ್ಲಿ ತುಂಬ ಶುಭ ಅಂತ ಹೇಳ್ಬೋದು. ಜೂನ್ ಇಪ್ಪತ್ತೊಂಬತ್ತರ ನಂತರ ಜುಲೈ ತಿಂಗಳಿನ ಒಳಗೆ ನಿಮಗೆ ಧನಲಾಭವಂತೂ ಖಂಡಿತ ಆಗುತ್ತದೆ. ನಿಮ್ಮ ಸ್ನೇಹಿತರಿಂದ ಸಹಾಯ ಕೂಡ ಆಗುತ್ತದೆ. ಮತ್ತು ವಿವಾಹ ಯೋಗ ಕೂಡಿ ಬರುವುದು. ಯಾರಿಗೆಲ್ಲ ವಿವಾಹ ಆಗಿಲ್ಲ, ಯಾರು ನೀವು ವಿವಾಹವಾಗದೆ ಅವಿವಾಹಿತರಿದ್ದೀರಾ, ಖಂಡಿತ ನಿಮಗೆ ವಿವಾಹ ಯೋಗದ ಸಂ ಅಂದರೆ ವಿವಾಹ ಯೋಗವು ಕೂಡಿ ಬರುವುದು ಅಂತ ಹೇಳ್ಬೋದು. ಈ ಜುಲೈ ತಿಂಗಳಲ್ಲಿ ನೀವು ಹೆಣ್ಣು ನೋಡೋರಾಗಿರ್ಬೋದು, ಗಂಡು ನೋಡೋರಾಗಿರ್ಬೋದು, ಖಂಡಿತ ನೀವು ಆ ಕೆಲಸಕ್ಕೆ ಕೈ ಹಾಕಿದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್, ನಿಮಗೆ ವಿವಾಹ ಯೋಗ ಕೂಡಿ ಬರುತ್ತೆ ಅಂತ ಹೇಳ್ಬೋದು. ಮತ್ತು ವಿದೇಶಿ ಪ್ರಯಾಣದ ಯೋಗ ಕೂಡ ಇದೆ ನಿಮಗೆ. ಕೆಲಸದಲ್ಲಿ ಆಗಿರ್ಬೋದು, ನೀವು ವಿದೇಶಕ್ಕೆ ಹೋಗಬೇಕು ಅಂತ ಇರೋರು ಜುಲೈ ತಿಂಗಳಲ್ಲಿ ನೀವು ಹೋಗ್ಬ ಹೋಗ್ಬೋದು. ಯಾಕಂದರೆ ಜುಲೈಯಲ್ಲಿ ನಿಮಗೆ ವಿದೇಶ ಪ್ರಯಾಣದ ಯೋಗ ಕೂಡ ಇದೆ. ಮತ್ತು ಅತಿಯ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗುವವರಿದ್ದರೂ ಕೂಡ ಈ ತಿಂಗಳಲ್ಲಿ ನೀವು ಪ್ರಯತ್ನ ಪಟ್ಟರೆ ಖಂಡಿತ ವಿದೇಶಕ್ಕೆ ಹೋಗಿ ಬರ್ಬೋದು. ಹಾಗಾಗಿ ಒಳ್ಳೆಯ ಶುಭ ಫಲಗಳನ್ನು ಕೊಡು ಕೊಡೋ ಕೊಡಲಿದ್ದಾರೆ ಈ ತಿಂಗಳಲ್ಲಿ. ಅಂದರೆ ಮಹಾಲಕ್ಷ್ಮಿ ಯೋಗ ಕೂಡ ಕೂಡಿ ಬರ್ತಾ ಇದೆ ಅಂತ ಹೇಳ್ಬೋದು ನಿಮಗೆ. ಆದ ಆದಷ್ಟು ಯಾಕಂದರೆ ಇದು ಆಷಾಢ ಮಾಸ ಆಗಿರೋದ್ರಿಂದ ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿ ದೇವಿಯನ್ನು ಅಲಂಕಾರ ಮಾಡಿ ನಾವು ಪೂಜಿಸೋದ್ರಿಂದ ಲಕ್ಷ್ಮಿ ತೃಪ್ತಿ ಆಗ್ತಾಳೆ. ಯಾಕಂದರೆ ಆಷಾಢ ಮಾಸದಲ್ಲಿ ಚಾಮುಂಡಿ ದೇವಿಯು ಕೂಡ ಹುಟ್ಟಿದ ದಿನ ಆಗಿರೋದ್ರಿಂದ ಈ ಆಷಾಢ ಮಾಸ ಮಹಾಲಕ್ಷ್ಮಿಗೆ ಪ್ರಿಯವಾದದ್ದು ಅಂತ ಹೇಳ್ತಾರೆ. ಹಾಗಾಗಿ ಈ ಮಹಾಲಕ್ಷ್ಮಿಯನ್ನು ನಾವು ಒಲಿಸ್ಕೋಬೇಕು ಅಂತಂದರೆ ಪ್ರತಿ ಶುಕ್ರವಾರ ಅಂದರೆ ಈ ಆಷಾಢ ಮಾಸದಲ್ಲಿ ಬರೋ ನಾಲ್ಕು ಶುಕ್ರವಾರ ಕೂಡ ತುಂಬ ಶ್ರದ್ಧಾ ಭಕ್ತಿಯಿಂದ ನಾವು ಮಹಾಲಕ್ಷ್ಮಿ ದೇವಿಯನ್ನು ಪೂಜಿಸಬೇಕು. ನೈವೇದ್ಯ ಮಾಡಿ ಕೆಂಪು ಹೂಗಳಿಂದ ಅಲಂಕಾರವನ್ನು ಮಾಡಿ ಮಹಾಲಕ್ಷ್ಮಿಗೆ ಪ್ರಿಯವಾದ ಸಿಹಿ ತಿನಿಸನ್ನು, ಬೆಲ್ಲದಲ್ಲಿ ಮಾಡಿದ ಸಿಹಿ ತಿನಿಸನ್ನು ಕೂಡ ನೈವೇದ್ಯವಾಗಿಟ್ಟು ಆ ಲಕ್ಷ್ಮೀ ದೇವಿಗೆ ನಾವು ತೃಪ್ತಿಯನ್ನು ಪಡಿಸಿದರೆ ಖಂಡಿತ ನಮ್ಮ ಮನೆಯಲ್ಲಿ ಬಂದು ನೆಲೆಸುತ್ತಾಳೆ ಮಹಾಲಕ್ಷ್ಮಿ ಅಂತ ಹೇಳ್ಬೋದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೂಡ ಈ ಆಷಾಢ ಮಾಸ ಮಹಾಲಕ್ಷ್ಮೀ ದೇವಿಗೆ ತುಂಬ ಒಳ್ಳೆಯ ಮಾಸದಲ್ಲಿ ಈ ಪೂಜೆ ಪುನಸ್ಕಾರಗಳನ್ನು ಮಾಡಿ ನಾವು ಗೋಧೂಳಿ ಸಮಯದಲ್ಲಾಗಿರ್ಬೋದು, ಮತ್ತು ಮ ಬೆಳಗ್ಗೆ ಆಗಿರ್ಬೋದು, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಾಗಿರ್ಬೋದು, ನಾವು ಸ್ನಾನ ನಿತ್ಯ ಅಂದರೆ ಸ್ನಾನ ಇತ್ಯಾದಿಗಳನ್ನು ಮಾಡಿ ನಾವು ಮನೆಯನ್ನು ಶುಭ್ರ ಮಾಡಿಕೊಂಡು ಖಂಡಿತ ನಾವು ಮಹಾಲಕ್ಷ್ಮಿಯನ್ನು ಒಲಿಸ್ಕೋಬೇಕು. ಅಂದರೆ ಈ ನಾಲ್ಕು ವಾರಗಳಲ್ಲಿ ಅಂದರೆ ನಾಲ್ಕು ಆಷಾಢ ಶುಕ್ರವಾರಗಳಲ್ಲಿ ನಾವು ಮಹಾಲಕ್ಷ್ಮಿ ದೇವಿಯನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸಿದರೆ ಒಲಿತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಯಾರೆಲ್ಲ ಕುಂಭರಾಶಿಯವರಿದ್ದೀರಾ, ಬೇರೆಯವರು ಕೂಡ ಮಾಡ್ಬೋದು, ಪ್ರತಿಯೊಬ್ಬರು ಕೂಡ ಮಹಾಲಕ್ಷ್ಮಿ ದೇವಿಯನ್ನು ಪೂಜಿಸಬಹುದು. ಧನ ಯಾರಿಗೆಲ್ಲ ಬೇಕಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಹಣದ ಅವಶ್ಯಕತೆ ಇದ್ದೇ ಇರುತ್ತದೆ. ಪ್ರತಿಯೊಬ್ಬರು ಸಾಲದಲ್ಲಿ ಇದ್ದೇ ಇರ್ತೀವಿ. ಹಾಗಾಗಿ ನಮಗೆ ಪ್ರತಿಯೊಬ್ಬರಿಗೂ ಹಣದ ಅವಶ್ಯಕತೆ ಇದೆ. ನಾವೆಲ್ಲರೂ ಸೇರಿ ಮಹಾಲಕ್ಷ್ಮಿಯನ್ನು ಪೂಜಿಸೋಣ. ಅಂದರೆ ಈ ಆಷಾಢ ಮಾಸದ ಮಹಾಲಕ್ಷ್ಮಿ ದೇವಿಯ ಪೂಜೆಯನ್ನು ಮಾಡೋಣ, ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳೋಣ. ಖಂಡಿತ ಎಲ್ಲರ ಮನೆಯಲ್ಲೂ ಕೂಡ ಲಕ್ಷ್ಮೀ ದೇವಿ ನೆಲೆಸಲಿ ಅಂತ ನಾನು ಕೂಡ ಬಯಸ್ತೀನಿ. ಹಾಗಾಗಿ ಶ್ರದ್ಧಾ ಭಕ್ತಿಯಿಂದ ನೀವೆಲ್ಲ ಮಹಾಲಕ್ಷ್ಮಿಯನ್ನು ಪೂಜಿಸಿ. ಪ್ರತಿ ಶುಕ್ರವಾರ ಅಂದರೆ ನಾಲ್ಕು ಆಷಾಢ ಮಾಸದಲ್ಲಿ ಬರೋ ಆಷಾಢ ಮಾಸದ ಶುಕ್ರವಾರಗಳನ್ನು ತಪ್ಪದೇ ಪೂಜಿಸಿ. ಖಂಡಿತ ನಿಮ್ಮ ಕಷ್ಟಗಳು ಏನೇ ಇರಲಿ ಸ್ನೇಹಿತರೆ, ಖಂಡಿತ ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಲಕ್ಷ್ಮೀ ದೇವಿಗೆ ಪ್ರಿಯವಾದದ್ದನ್ನು ನಾವು ಇಟ್ಟು ನೈವೇದ್ಯ ಇಟ್ಟು ಕೆಂಪು ಹೂಗಳಿಂದ ಅಲಂಕಾರವನ್ನು ಮಾಡಿ ಪೂಜಿಸಿದರೆ ಖಂಡಿತ ಲಕ್ಷ್ಮೀ ದೇವಿ ಒಲಿತಾಳೆ.
ಓಕೆ, ನಾನಿವಾಗ ತಿಳಿಸ್ಕೊಟ್ಟಿರೋ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಕುಂಭರಾಶಿಯವರಾಗಿದ್ದರೆ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತ ಕಮೆಂಟ್ ಮಾಡಿ ಪ್ಲೀಸ್. ಯಾರಾದರೂ ಸರಿ ಹೊಸೊಬ್ಬರು ನನ್ನ ಚಾನಲನ್ನು ವೀಕ್ಷಿಸ್ತಾ ಇದ್ದರೆ ನನ್ನ ಚಾನಲ್ಗೆ ಫಸ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದರೆ ನಾವು ಹಾಕೋ ಪ್ರತಿಯೊಂದು ವಿಡಿಯೋಸು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ, ಪ್ರತಿಯೊಂದು ಮಾಹಿತಿ ನೀವು ತಕ್ಷಣವೇ ನೋಡ್ಬೋದು. ಅದಕ್ಕಾಗಿ ನೀವು ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ತಲುಪುತ್ತೆ, ಕ್ಷಣದಲ್ಲಿ ತಲುಪುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಆಷಾಢ ಪ್ರತಿ ಶುಕ್ರವಾರದ ಶುಭಾಶಯ ತಿಳಿಸ್ತಾ ಇದ್ದೀನಿ. ಶುಕ್ರವಾರದಲ್ಲಿ ಲಕ್ಷ್ಮೀ ದೇವಿನ ಒಲಿಸ್ಕೊಳ್ಳಿ, ಖಂಡಿತ ಒಳ್ಳೆಯದಾಗಲಿ ಎಲ್ಲರಿಗೂ. ಕುಂಭರಾಶಿಯವ್ರಿಗೂ ಕೂಡ ತುಂಬ ಶುಭ ಫಲಗಳಿದೆ ಅಂತ ಹೇಳಿ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಕುಂಭರಾಶಿಯವರು ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ವಿಡಿಯೋ ಪೂರ್ತಿಯಾಗಿ ಅರ್ಥ ಆಗುತ್ತೆ. ಹಾಗಾಗಿ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ನಿಮಗೆ ಉತ್ತಮ ಮಾಹಿತಿಯೊಂದಿಗೆ ಅಂತ ರಾಶಿ ಭವಿಷ್ಯದೊಂದಿಗೆ. ಪ್ರತಿದಿನ ನನ್ನ ಚಾನಲಲ್ಲಿ ಪ್ರತಿಯೊಂದು ರಾಶಿ ಬಗ್ಗೆ ವಿವರವಾಗಿ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ರಾಶಿ ಬಗ್ಗೆ ಆಗಿರ್ಬೋದು, ಮತ್ತು ಗೌರ್ಮೆಂಟ್ ಅಪ್ಡೇಟ್ ಬಗ್ಗೆ ಆಗಿರ್ಬೋದು, ಯಾವುದೇ ವಿಷಯದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ. Okay, take care, bye all friends. Okay, bye.